ಹಾಗೆ ಹೀಗೆ ಅಂದ್ಕೊಂಡು ಭಾಳಷ್ಟು ಜನ ಯುವಕರು ತಮ್ಮ ಮನಸ್ಸಿಗೆ ಬಂದಂಗೆ ಏನೇನೋ ಹೇಳ್ತಾ ಇದ್ದಾರೆ. ನಾನು ಹೇಳಿದ್ರೆ ನಮ್ಮ ಸಾಹೇಬರು ಅದನ್ನು ಮಂತ್ರಿಮಂಡಲ ಇಟ್ಟು ಪಾಸ್ ಮಾಡಿಸ್ಕೊಂಡು ಬಂದಿದ್ದಾರೆ ಚುನಾವಣೆಗಿಂತ ಮುಂಚೆ.
ನೋಡಿ, ಕಾಳಿ ಅವ್ರಿಗೆ ಗೊತ್ತಿಲ್ಲ.
ಹಾಂ ಸರ್.
ಕಾಳಿ ನದಿ ಉಪಯೋಗ ಏನು ಉಪಯೋಗ ಮಾಡಿದಾವೆ ಅಷ್ಟು ಉಪಯೋಗ ಎಲ್ಲೇ ಮಾಡಿಲ್ಲ.
ಹಾಂ ಸರ್. ಹಾಂ.
ಕಾಳಿ ನದಿಯಿಂದ ಹಲ್ಯಾಳ ಜನ ದಿನ ನೀರು ಕುಡಿತಾರೆ,
ಹೌದು ಸರ್.
ಹಳ್ಳವರ ದಿನ ನೀರು ಕುಡಿತಾರೆ ಜನ.
ಹಾಂ ಸರ್.
ದಾಂಡೇಲಿ.
ಹಳ್ಯಾಳ ಗ್ರಾಮಾಂತರದಲ್ಲಿ 113 ಹಳ್ಳಿಗೆ ಕಾಳಿ ನದಿ ಕೊಡುವ ಯೋಜನೆ ಕಾರ್ಯಕ್ರಮ ನಡೀತಾ ಇದೆ.
ಹಾಂ ಸರ್. ಹಾಂ ಹಾಂ ಸರ್.
ಮತ್ತೊಂದು 6 ತಿಂಗಳು ಮುಗೀತದೆ. ದಾಂಡೇಲಿ ಜನ ನೀರು ಕುಡಿತಾ ಇದ್ದಾರೆ.
ಸರಿ ಸರ್.
24 ಗಂಟೆ ಅವ್ರು ನೀರು ಕೊಡೋದು ಹೊಸ ಯೋಜನೆ 63 ಕೋಟಿ ಮಂಜೂರು ಮಾಡಿದೆ, ಅದು ಟೆಂಡರ್ ಆಗಿದೆ.
ಸರಿ. ಹಾಂ ಸರ್.
ಈಗ ನೀವು
ಹಾಂ ಸರ್.
ನಿಮ್ಗೆ ಹಸು ಪಂಚಾಯತ್, ಜಗರ ಪಂಚಾಯತ್, ರಾಮ ಪಂಚಾಯತ್, ಪಾಂಡ್ರಿ ನದಿ,
ಜಗಲು ರಾಮ್ ಹಾಂ
ಪಾಂಡ್ರಿ ಪಾಂಡ್ರಿ
ಪಾಂಡ್ರನೇ.
ಪಾಂಡ್ರಿ ನದಿಯಿಂದ ನೀರು ತರ್ತಾ ಇದ್ದೇವೆ. ನಿಮಗೂ ಇಳುವೆ ಕಡೆ 28 ಕೋಟಿ ರೂಪಾಯಿ ಟೆಂಡರ್ ಆಯಿತು.
ಹಾಂ ಸರ್. ಸರಿ ಸರ್.
ಫಸ್ಟು ಯಾರು ಕೋಆಪರೇಟ್ ಮಾಡಿಲ್ಲ, ಎರಡನೇ ಬಾರಿ ಟೆಂಡರ್ ಆಗ್ತದೆ.
ಸರಿ.
ನಾವೆಷ್ಟು ನದಿಗಳು ಉಪಯೋಗ ಮಾಡಿದ್ದೇವೆ, ಬಹುತೇಕ ಯಾವ ಶಾಸಕರು ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ.
ಈ ವಿಷಯಕ್ಕೆ ಯಾರೂ ಪ್ರಚಾರ ಕೊಡ್ತಾ ಇಲ್ಲ ಸರ್ ಅಲ್ಲಿ.
ನಂತರ ಕಾಡಿ ನದಿಯಿಂದ ಪವರ್ ಜನರೇಟ್ ಆಗ್ತದಲ್ಲ, ಅದು ನಾವಲ್ಲ, ಹಳೆ ಇಂದಿರಾ ಗಾಂಧಿ ಇಲ್ಲೇ ಹೋಗಿ ಅಣಿಗಳಾಗಿ ಹೋದ್ಲು ಗೊತ್ತಲ್ಲ.
ಹಾಂ ಸರ್. ಕಾಲದಲ್ಲಿ. ಹೌದು ಹೌದು.
ಇಂದಿರಾ ಗಾಂಧಿ.
ಇಡೀ ಕರ್ನಾಟಕ ರಾಜ್ಯಕ್ಕೆ ಬೆಳಕು ಕೊಡ್ತಿದೆ ತಾಯಿ, ಕಾಡಿ ನದಿ ತಾಯಿ ಇಡೀ ಕರ್ನಾಟಕಕ್ಕೆ ಬೆಳಕು ಕೊಡ್ತದೆ.
ನೀವು ತಿಳ್ಕೊಳ್ಬೇಕು. ಹಾಗೆ ನಿಮ್ಮ ಯುವಕರಿಗೆ ಹೇಳಿ, ಯುವಶಕ್ತಿ ಉಪಯೋಗ ಸ್ವಲ್ಪ ಒಳ್ಳೆ ವಿಚಾರ ಮಾಡಕ್ಕೆ ಹಾಕ್ರಿ ಅಂತ ಹೇಳಿ.
ದಯವಿಟ್ಟು ಪತ್ರಕರ್ತರು ಇದನ್ನ ಹೈಲೈಟ್ ಮಾಡಿ ಈ ವಿಷಯನ. ಯಾಕಂದ್ರೆ ನಮ್ಮ ರಾಮನಗರದಲ್ಲಿ
ಜಾನ್ ಅವರ ಆ ಗ್ರೂಪ್ನಲ್ಲೇ ಇದ್ದಾರಲ್ಲ, ಅವ್ರು ಬಿಜೆಪಿ ಜನ ಇದು ಮಾಡ್ತಾರ.
ಇಲ್ಲ ಇರಲಿ, ಆದ್ರೂ ಅವ್ರಿಗೆ ನಾವು ಉತ್ತರ ಕೊಡ್ಬೋದಲ್ಲ.
ನೀವು ಅದಕ್ಕೆ ಉತ್ತರ ಕೊಡಿಯಲ್ಲ, ಬರೇ ಉತ್ತರ ಕೊಡ್ತಿದ್ದ ಸಾಕು.